ಅಪ್ಪ ಅಮ್ಮ ಇನ್ನೂ ಸಜೆಸ್ಟ್ ಮಾಡಿಲ್ವಾ ಮದುವೆ ಆಗೋ ಇಂಥದ್ದೊಂದು ಹುಡುಗಿ ನೋಡಿದ್ದೀನಿ ನಿನಗೆ?
ಪಾಪ ಅವರು ಹೇಳ್ತಾನೆ ಇದ್ದಾರೆ ನೋಡಿ, ಈ ಥರ ಸೊಸೈಟಿ ಎಲ್ಲ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಎಂಥ ಮಗ ಅಪ್ಪ ಅಮ್ಮನ ಬೆಲೆ ಕೊಡಲ್ವಾ ಅದು ಇದು. ಯಾರು ಯಾರನ್ನೂ ಬೆಳ್ಸೋಕ್ಕಾಗಲ್ಲ, ಅವ್ರು ನೀರು ಹಾಕ್ತಾರಷ್ಟೇ, ಅವ್ರು ಬೆಳೀತಾರೆ, ಅವ್ರು ಬೆಳೀತಾರೆ.
ವಿಲನ್ಗಳು ನೋಡ್ತಿದ್ರೆ ಹೀರೋಗಳಿಗಿಂತ ಜಾಸ್ತಿ ಕ್ರಶ್ ಆಗತ್ತೆ.
ಅದೇ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಬ್ಯಾಡ್ ಬಾಯ್ನ ಡೈರೆಕ್ಷನ್ ಮಾಡ್ಬೇಕಂತ ತುಂಬ ತುಂಬ ಆಸೆ ಇದೆ. ಸೊ ಇದು ಕೇಳೋದೇ ತಪ್ಪು ಅವ್ರನ್ನ, it is their life. ನೀವು ಬೆಳೆಸಿದ್ರ ಅವ್ರನ್ನ.
ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಹೀರೋ ಫೇಸ್ ಇರೋರೆಲ್ಲ ವಿಲನ್ಗೆ ಯಾಕೆ ಒಪ್ಕೊಳ್ತೀರಾ ಈಗ?
ಇಲ್ಲ, ಹೀರೋ ಫೇಸ್ ಅನ್ನೋದು ಒಂದು ಸ್ಟೀರಿಯೋ ಟೈಪ್ ಅನ್ಸುತ್ತೆ. ಅದು ಹೀರೋ ಫೇಸ್ ವಿಲನ್ ಫೇಸ್ ಅಂತ ಇಲ್ವೇ ಇಲ್ಲ.
ಅಂದರೆ ನಾವೀಗ ಇಷ್ಟು ದಿನ ನೋಡುವಾಗ ಫಿಲ್ಮ್ಗಳೆಲ್ಲ, ಈಗ ಹಳೆ ಫಿಲ್ಮ್ಗಳು ಅಂತ ತಗೊಂಡ್ರೆ ವಿಲನ್ ಅಂತ ಅಂದರೆ ಅವನ್ನ ಏನೋ ಒಂದು ಕೆಟ್ಟದಾಗಿ ತೋರಿಸೋರು, ಅವ್ರ ನಮ್ಮ ಮುಖ ಆ ಥರ ಅಯ್ಯೋ ನಿಜ ನೋಡಿದ್ರೆ ವಿಲನ್ ಅಪ್ಪ ಇವನು ಕೆಟ್ಟವನು, ಹೀರೋ ಹಿಂಗಿರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮಗೆಲ್ಲ ಚೈಲ್ಡ್ಹುಡ್ಡಲ್ಲೆಲ್ಲ.
ಹೌದು, ಅದೇ ಕ್ಲೀಶೆ ಸ್ಟೀರಿಯೋ ಟೈಪ್ಸ್ ಅದು. ಹೌದು,
ಇವಾಗ ವಿಲನ್ಗಳು ನೋಡ್ತಿದ್ರೆ ಹೀರೋಗಳಿಗಿಂತ ಜಾಸ್ತಿ ಕ್ರಶ್ ಆಗತ್ತೆ. ವಿಲನ್ಗಳನ್ನ ಅಷ್ಟು ಸೂಪರ್ ಸ್ಮಾರ್ಟಾಗಿ ತೋರಿಸ್ತಾರೆ, ಅವ್ರದ್ದು ಆ್ಯಟಿಟ್ಯೂಡೇ ಚೇಂಜ್ ಇರುತ್ತೆ, ಸಖತ್ ಲೈಫ್ ಸ್ಟೈಲ್ ತೋರಿಸಿರ್ತಾರೆ ಅವ್ರಿಗೆ.
ಅದೇ ಟ್ರೆಂಡ್ ಚೇಂಜ್ ಆಗ್ತಾ ಇದೆ, ಜನ್ರೇಷನ್ ಚೇಂಜ್ ಆಗ್ತಾ ಇದೆ.
ಹಾಂ. ಹ್ಞೂ.
ಆ್ಯಂಡ್ ಅದೇ ಹೀರೋ ಫೇಸ್ ವಿಲನ್ ಫೇಸ್ ಅನ್ನೋದಕ್ಕಿಂತ ಇವಾಗ ಒಳ್ಳೆ ಆ್ಯಕ್ಟ್ರಿಗೆ ಡಿಮ್ಯಾಂಡ್ ಇದೆ, ಒಳ್ಳೆ ಆ್ಯಕ್ಟ್ರಿಗೆ ಬೆಲೆ ಇದೆ. ಸಪೋರ್ಟಿಂಗ್ ರೋಲ್ಸು ತುಂಬ ಜನ ಸಖತ್ತಾಗಿ ಚಾರ್ಜ್ ಮಾಡ್ತಾರೆ.
ಹೌದು.
ಗೆಸ್ಟ್ ರೋಲ್ಸ್ ಅಂದ್ರೆ ಚಿಕ್ಕ ಚಿಕ್ಕ ರೋಲ್ಗಳು ಮಾಡಿದ್ರು ಸೂಪರಾಗಿ ಚಾರ್ಜ್ ಮಾಡ್ತಾರೆ.
ಹ್ಞೂ
ಅವ್ರಿಗೂ ಡಿಮ್ಯಾಂಡ್ ಇದೆ, ಅವ್ರಿಗೂ ಫ್ಯಾನ್ ಬೇಸ್ ಇದೆ. ಸೊ ಹೋಗ್ತಾ ಹೋಗ್ತಾ ಅದೇ ಆ್ಯಕ್ಟರ್ಗೆ ಮೇ ಬಿ ವ್ಯಾಲ್ಯೂ ಬರುತ್ತೆ, ಆ ಹೀರೋ ಅನ್ನೋದು ವಿಲನ್ ಅನ್ನೋದೆಲ್ಲ ಕಮ್ಮಿ ಆಗುತ್ತೆ. ಇದೆಲ್ಲ ಒಂದು ಅಜೆಂಡಾಗೋಸ್ಕರ ಸೃಷ್ಟಿ ಮಾಡಿದ್ದು.
ಹ್ಞೂ
ತುಂಬ ಇಂಡಸ್ಟ್ರಿಗಳು ತುಂಬ ಇದು ಕಾಸ್ಮೆಟಿಕ್ ಆಗ್ಬೋದು, ಬ್ಯೂಟಿ ಆಗ್ಬೋದು, ಅವೆಲ್ಲ ಇಂಪ್ರಿಂಟ್ ಮಾಡಿರೋದು.
ಹ್ಞೂ
ಅವೆಲ್ಲ ಆ್ಯಕ್ಚುಲಿ ರಿಯಲ್ ಅಲ್ಲ. ಒಬ್ಬನ ಕ್ಯಾರೆಕ್ಟರ್ಗೆ ಒಂದು ಪಾತ್ರ, ಆ ಪಾತ್ರ ಅಷ್ಟೇ, ಅದಕ್ಕೆ ಫೇಸ್ ಅಂತ ಇಲ್ಲ, ಪಾತ್ರ ಅಷ್ಟೇ.
ಹ್ಞೂ. ಓಕೆ, ಹೀರೋ ಕ್ಯಾರೆಕ್ಟರ್ ಕೊಟ್ಟರೆ ಇಷ್ಟ ಆಗತ್ತಾ, ವಿಲನ್ ಕ್ಯಾರೆಕ್ಟರ್ ಕೊಟ್ಟರೆ ಇಷ್ಟ ಆಗತ್ತಾ? ಯಾವ್ದು ನಿಮಗೆ ತುಂಬ ಖುಷಿ ಕೊಡುತ್ತೆ? ನನ್ನೊಳಗಡೆ ಇರುವಂತಹ ಒಂದು ಕಲೆನ ಹೊರ ಹಾಕೋದಕ್ಕೆ ನನಗಿದು ಸೂಕ್ತ.
ನಂಗೆ ಇಷ್ಟು ದಿನ ವಿಲನ್ ಇಷ್ಟ ಆಗ್ತಾಯಿತ್ತು ಆಯಿತಾ, ಬಟ್ ರೀಸೆಂಟಾಗಿ ವಿಲನ್ ಮಾಡಿದ್ಮೇಲೆ ನನಗೆ ತುಂಬ ಪೀಸ್ಫುಲ್ ಆಗಿರ್ತೀನಿ ನಾನು ಯಾವಾಗಲೂ. ಅಲ್ಲಿ ಕೋಪ ತೋರಿಸ್ಕೊಬೇಕಲ್ಲ, ಎಷ್ಟು ಕೋಪ ಅಗ್ರೆಷನ್ ತೋರಿಸಿ ತೋರಿಸಿ ತೋರಿಸಿ.
ಹಾಗೆ ಅರ್ಚ ಆಡಬೇಕು. ಹಾಂ.
ನಿನ್ನೆ ಆ್ಯಕ್ಚುಲಿ ಯೋಚನೆ ಮಾಡ್ತಾ ಇದ್ದೆ, ನನ್ನ ಬ್ರೈನ್ ಕನ್ಫ್ಯೂಸ್ ಆಗ್ಬಿಟ್ಟಿರುತ್ತೆ, ಏನು ಆಗ್ತಾ ಇದೆ ನನಗೆ.
ಓಕೆ.
ಯಾಕಂದರೆ brain doesn't know that I am acting. ನಾನು ಎಮೋಟ್ ಏನು ಮಾಡ್ಕೊತೀನಿ ಅದು ಹಂಗೆ ಹಾರ್ಮೋನ್ಸ್ ರಿಲೀಸ್ ಮಾಡುತ್ತೆ.
ಹ್ಞೂ. ಹೌದು,
ಸಡನ್ನಾಗಿ it is again a stress ಅನ್ಸೋಕ್ಕೆ start ಆಯಿತು. ಅವಾಗ ಅನ್ಕೊತಾ ಇದ್ದೆ, ಛೇ ಹೀರೋ ಆಗಿದ್ರೆ ಬೆಟರ್, ಹೀರೋ ರೋಲು ಆರಾಮಾಗಿ, ಅಥವಾ ಲವ್ ಸ್ಟೋರಿ ಮಾಡಿದ್ರೆ ಚೆನ್ನಾಗಿರತ್ತ. ಸುಮ್ಮನೆ ಅದನ್ನು ಕ್ರಾಸ್ ಆಗ್ತಾ ಇರತ್ತೆ ಮೈಂಡ್. ಬಟ್ ಎಲ್ಲನೂ ವೆರೈಟಿ ಇರ್ಬೇಕನ್ಸುತ್ತೆ, ವರ್ಸಿಟೈಲ್ ಆಗಿದ್ರೆ ಬ್ಯೂಟಿ ಅನ್ಸುತ್ತೆ. ನಾವು ಹೀರೋ ಅಂತ ಐಡೆಂಟಿಫೈ ಮಾಡ್ಕೊಂಬಿಟ್ರೆ ಅದಕ್ಕೆ ತುಂಬ, ಹಾಗೆ ನಾನು ಹೇಳಿದ್ನಲ್ಲ ಅವಾಗಲೇ, ಫ್ಲಾಪ್ ಹೀರೋ, ಹಿಟ್ ಹೀರೋ, ಲಕ್ಕು ಅವೆಲ್ಲ ಬ್ರ್ಯಾಂಡ್ ಮಾಡ್ಬಿಡ್ತಾರೆ.
ಎಲ್ಲ ಮಿಕ್ಸ್.
ಆ್ಯಕ್ಟಿಂಗಿಗೆ ಜಾಸ್ತಿ ವ್ಯಾಲ್ಯೂ ಮಾಡಲ್ಲ, ಮತ್ತು ಲಿಮಿಟೆಡ್ ಆ್ಯಕ್ಟಿಂಗ್ ಸ್ಪೇಸ್ ಇರುತ್ತೆ.
ಓಕೆ, ಈಗ ಒಬ್ಬ ಆ್ಯಕ್ಟರ್ ಅಂತ ಹೇಳಿದ್ರೆ ನವರಸಗಳು ಕೂಡ ಮುಖ್ಯ ಆಗುತ್ತೆ. ಆತನಿಗೆ ಕಾಮಿಡಿ ಬಗ್ಗೆ ಕೂಡ ಸೆನ್ಸ್ ಇರಬೇಕು, ಈ ಕಡೆ ರೊಮ್ಯಾನ್ಸು ಮತ್ತೊಂದು ಮಗದೊಂದು ಅಂತ ಎಲ್ಲ. ಸೊ ರೊಮ್ಯಾನ್ಸ್ ಇಷ್ಟ ಆಗುತ್ತಾ ಅಥವಾ ಈ ಕಾಮಿಡಿ ಅನ್ನೋದು ಇಷ್ಟ ಆಗಿದೆ?
ಅದೇ ಹೇಳಿದ್ದು, ಯಾವುದನ್ನ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಬೋರ್ ಆಗ್ಬಿಡತ್ತೆ ನನಗೆ. ಇವಾಗ ಬರೀ ವೆರೈಟಿ ವೆರೈಟಿ ಇದ್ರೆ ಚೆನ್ನಾಗಿರುತ್ತೆ.
ಹಾಂ, ಅಂದರೆ ಎಲ್ಲ ಫಿಲ್ಮಲ್ಲೂ ಒಂದೊಂದು ಥರ ಕೊಡಲಿ ಕ್ಯಾರೆಕ್ಟರ್ ಅಂತ. ಹಾಂ,
ಒಂದು ಕಾಮಿಡಿ ಆಯಿತು, ಇದು ಮಾಡಿದ್ದೀನಿ ನಾನು, ನೆಕ್ಸ್ಟ್ ಅದು ಮಾಡಿದ್ರೆ ಹೆಂಗಿರುತ್ತೆ. ಸೊ ಎಕ್ಸ್ಪ್ಲೋರಿಂಗ್ ಅಷ್ಟೇ, ಎಕ್ಸ್ಪ್ಲೋರಿಂಗ್ my self ಅಷ್ಟೇ.
ಓಕೆ, ಯಾವ್ದಾದ್ರು ನೆಕ್ಸ್ಟ್ ಪ್ಲ್ಯಾನ್ಸ್ ಇದೆಯಾ? ನಾನು ಡೈರೆಕ್ಟ್ ಮಾಡಬೇಕು ಇಂಥದ್ದೊಂದು ಮೂವಿನ, ಇಂಥವ್ರ ಹೀರೋ ಆಗಬೇಕು?
ತುಂಬ ಆಸೆ ಇದೆ ಡೈರೆಕ್ಷನ್ ಮಾಡ್ಬೇಕಂತ, ತುಂಬ ತುಂಬ ಆಸೆ ಇದೆ. ಕತೆಗಳು ಮಾಡಿ ಇಟ್ಕೊಂಡಿದ್ದೀನಿ.
ಕತೆಗಳು
ಹಾಂ, ಕತೆಗಳು ಮಾಡಿ ಇಟ್ಕೊಂಡಿದ್ದೀನಿ.
ಎಷ್ಟು ಕತೆ ರೆಡಿ ಇದೆ ಈಗ? ಯಾರೋ ಒಬ್ಬ ಸ್ಟಾರ್ ಹೀರೋ ಆಯ್ತಪ್ಪ rakesh, ನಿನ್ನ ಜೊತೆ ಒಂದು ಫಿಲ್ಮ್ ಮಾಡ್ತೀನಿ, ಯಾಕಂದರೆ ನಿನ್ನ ಕತೆಗಳು ಹೆಂಗಿರುತ್ತೆ ಅನ್ನೋದು ನನಗೊಂದು ಥಾಟ್ ಸಿಕ್ಕಿದೆ, ಮಾಡೋಣ ಅಂತ ಒಪ್ಕೊಳ್ತೀನಿ. ಸುದೀಪೆ
ಸ್ಟಾರ್ ಹೀರೋ ಇಟ್ಕೊಂಡು ಕತೆ ಮಾಡ್ಕೊಂಡಿದ್ದೀನಿ ಅಂದರೆ.
ಹೊಸಬ್ರಿಗೆ ಕತೆ ಮಾಡ್ತಿದ್ದೀರಾ ಅಥವಾ ಇಲ್ಲ ನನ್ನನ್ನೇ ನಾನು ಸ್ಕ್ರೀನ್ ಮೇಲೆ ಇವಾಗ ಜಾಸ್ತಿ ಆಗ್ತಿದೆಯಲ್ಲ ಈಗ ಉಪೇಂದ್ರ ಅವ್ರ ಥರ ನಾನೇ ಡೈರೆಕ್ಷನ್ ಮಾಡ್ತೀನಿ, ನಾನೇ ಆ್ಯಕ್ಟ್ ಮಾಡ್ತೀನಿ ಅಂತ ಹಂಗಿದೆಯಾ ಪ್ಲ್ಯಾನ್ಸ್?
ಅಂದರೆ ನಂತರ ನಾನು ಆ ಥರನೇ. ಬಟ್ ನೈಟ್ ಔಟ್ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದೆ ನಾನು ಆ್ಯಕ್ಚುಲಿ 5 ಇಯರ್ಸ್ ಬ್ಯಾಕು.
ಓಕೆ ಓಕೆ, ಹಾಂ,
ಅದು ಅಗೇನ್ ಡಿಸ್ಟ್ರಿಬ್ಯೂಷನ್ ಮಾಫಿಯಾಯಿಂದ ಬಲಿ ಆಯಿತು.
ಹ್ಞೂ
ಬಟ್ ಕ್ಯಾನ್ಸಲ್ ಕಮರ್ಷಿಯಲ್ ಸ್ಕ್ರೀನಿಂಗ್ ಆಯಿತು, ಇಂಡೋ ಫ್ರೆಂಚ್ ಫಿಲ್ಮ್ ಫೆಸ್ಟಿವಲ್, ಆ ಥರ ಒಂದಷ್ಟು ಫಿಲ್ಮ್ ಫೆಸ್ಟಿವಲ್ಸಲ್ಲಿ ರೆಕಗ್ನಿಷನ್ ಸಿಕ್ತು, ಅವಾರ್ಡ್ ಸಿಕ್ತು, ಒಂದಷ್ಟು ಅಪ್ರಿಸಿಯೇಷನ್ ಸಿಕ್ತು.
ಹ್ಞೂ
ಸೊ I am happy. ಅಂದರೆ ನನಗೆ ಓಕೆ, ಕೆಲಸ ಗೊತ್ತು ಅಂತ ಕಾನ್ಫಿಡೆನ್ಸ್ ಬಂತು, ಮಾಡ್ಬೋದು ಅಂತ.
ಹ್ಞೂ.
ನಾನು ಏನು ಅನ್ಕೊತೀನಿ ಮೈಂಡಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬಂತು.
ಈಗ ಸ್ಟಾರ್ ಹೀರೋಸ್ ಇದ್ದಾರಲ್ವ ಒಂದಷ್ಟು ಜನ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ಜನರಿಗೆ ತುಂಬ ಹತ್ತಿರ ಆದವರು, ಜನರು ಅವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ ಇದ್ದಾರೆ. ನೋಡ್ತಾ ಇದ್ದೀವಿ ಈಗ ಪ್ರೆಸೆಂಟ್ ಸಿಚುವೇಶನ್ಗಳು. ಹಿಂಗಿದ್ದಾಗ ಅವರು ವರ್ಷಕ್ಕೊಂದು ಸಿನಿಮಾನಾದರೂ ಮಿನಿಮಮ್ ಮಾಡಲಿ, ಜನ ನಾವು ನೋಡ್ತೀವಿ ಅಂತ ಕಾಯ್ತಾ ಇರುವಾಗ 3-4 ವರ್ಷಕ್ಕೊಂದು ಸಿನಿಮಾ ರಿಲೀಸ್ ಮಾಡ್ತಾರೆ. ಇನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿ ಇಲ್ಲಿಂದ ಆಚೆಗೂ ನೋಡ್ತೀವಿ ಅಂತ ಹೋಗ್ತಾರೆ. ಫೈನ್, ಅದು ಒಳ್ಳೇದು, ನಮ್ಮ ಕನ್ನಡನ ಬೆಳೆಸಿ ಅಂತ. ಬಟ್ ಅಲ್ಲಿ ಕನ್ನಡದಲ್ಲಿ ಹಾಕಲ್ಲ, ಅಲ್ಲಿ ಅವ್ರವ್ರ ಭಾಷೆಗೆ ಡಬ್ ಮಾಡಿ ತೋರಿಸ್ತಾರೆ. ಸೊ ಇದು ಎಲ್ಲೊಂದು ಕಡೆ ಕನ್ನಡದ ಬೆಳವಣಿಗೆಗೆ ಕಷ್ಟ ಆಗ್ತೈತೆ. ಆ ಜನ ಥಿಯೇಟ್ರ್ ಹತ್ರ ಬರೋದಕ್ಕೆ ಹಿಂಜರಿಯೋದಕ್ಕೆ ಇದು ಮೇನ್ ಕಾರಣನಾ?
ಸಿ, ಸಿಂಪಲ್ ಆನ್ಸರ್ ಮೇಡಮ್.
ಹ್ಞೂ
ಇವಾಗ ನಾನು ಕಷ್ಟಪಡ್ತಾ ಇದ್ದೀನಿ, ಇಷ್ಟು ಒದ್ದಾಡಿದ್ದೀನಿ, ಇಷ್ಟು ಅನುಭವಿಸಿದ್ದೀನಿ, ನಾಳೆ ನಾನೇ ಸ್ಟಾರ್ ಆದೆ ಅಂದ್ಕೊಳ್ಳಿ.
ಹ್ಞೂ
ನಾನು ಕಷ್ಟಪಟ್ಟು ನನ್ನ ಕಾಲ ಮೇಲೆ ನಿಂತು ಹೆಂಗೋ ನಾನೇ ಒಂದು ಸಿನಿಮಾ ಇದು ಮಾಡ್ಕೊಂಡು ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗೋಯ್ತು, ನಾನು ಸ್ಟಾರ್ ಆಗ್ಬಿಟ್ಟೆ.
ಹ್ಞೂ
ನೆಕ್ಸ್ಟು ನನಗೆ ತುಂಬ ಆಫರ್ಗಳು ಬರ್ತಾ ಇದೆ, ಡಿಮ್ಯಾಂಡ್ ಜಾಸ್ತಿ ಆಗ್ತಾಯಿದೆ. ಅದು ಒಂದು ಆಸ್ಪೆಕ್ಟ್ ಸ್ಟಾರ್ದು. ಇನ್ನೊಂದೇನು, ನಂದು ಸಿನಿಮಾಗಳು ವಿತೌಟ್ ರೆಂಟ್ ಎಲ್ಲ ಕಡೆ ಶೇರ್ ಆಗುತ್ತೆ, ಎಲ್ಲ ಸೆಂಟರ್ಸಲ್ಲೂ ಎಲ್ಲ ಥಿಯೇಟ್ರವರು ಅವರೇ ಬಂದು ಬೈ ಮಾಡ್ತಾರೆ. ಓ, ಇವನ್ ನೋಡೋಕೆ ಜನ ಬರ್ತಾರೆ ಅಂತ ಅವನೇ ಬೈ ಮಾಡ್ತಾನೆ. ಯಾರು ಇಷ್ಟು ದಿನ ನಂದನ್ನು ಕಿತ್ತಾಕ್ತಿದ್ದವನು, ಇಷ್ಟು ದಿನ ನನ್ನನ್ನು ಯಾರು ಇದು ಮಾಡ್ತಿದ್ರು, ನನ್ನನ್ನು ತುಳಿತಾ ಇದ್ರು, ನನ್ನ ಸಿನಿಮಾಗಳಿಗೆ ಥಿಯೇಟ್ರ್ ಕೊಡ್ತಾ ಇರಲಿಲ್ಲ.
ಹ್ಞೂ ಮೂವಿ ಕೊಡೋಕೆ ಹಿಂದೆ ಇದು ಮಾಡ್ತಿದ್ರು. ಹ್ಞೂ ಹ್ಞೂ
ಇವನು ಏನ್ರಿ ಇವನನ್ನು ನೋಡೋಕೆ, ಈ ಮೂತಿ ನೋಡೋಕೆ ಯಾರು ಬರ್ತಾರೆ ಅಂತಿರೋರ್ನ ಇವಾಗ ಅವರು ಬೇಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸೊ ಅವಾಗ ನಾನೇ ಏನು ಮಾಡ್ತೀನಿ, 2-3 ಒಳ್ಳೆ ಸಿನಿಮಾ ಮಾಡೋಣ, ಎಂಡ್ ಆಫ್ the day ನಾನು ಲಾರ್ಜ್ ಸ್ಕೇಲಲ್ಲಿ ಮಾಡೋಣ ಅಂತ ಆಬ್ವಿಯಸ್ಲಿ ನನಗೂ ಬೆಳೆಯೋ ಆಸೆ ಇರುತ್ತೆ. ಅವಾಗ ನನ್ನ ಹತ್ರ ಬಂದ್ಬಿಟ್ಟು ಯಾರು, ಏಯ್ ನೀವು ಜವಾಬ್ದಾರಿ ಇಲ್ವಾ, ವರ್ಷಕ್ಕೆ 2-3 ಸಿನಿಮಾ ಮಾಡ್ತೀಯ ನೀನು ಸ್ಟಾರ್ ಅಂದರೆ ನನಗೆ ಎಷ್ಟು ಕೋಪ ಬರಲ್ಲ, ಎಂಥ ಮಾತು ಬರಲ್ಲ ಅವ್ರಿಗೆ.
ಹ್ಞೂ
So ಇದು ಕೇಳೋದೇ ತಪ್ಪು ಅವ್ರನ್ನ. It is their life. ನೀವು ಬೆಳೆಸಿದ್ರ ಅವ್ರನ್ನ, ಹೌದು ಜನನೇ ಬೆಳೆಸಿದ್ದು, ಜನನೇ ಬೆಳೆಸಿದ್ದು, no, they performed also, they entertain people, ಅದಕ್ಕೆ ಇದು ಮಾಡಿದ್ದು. ಸಿ, ಜನ ಬೆಳೆಸಿದ್ದು ಅಂತ ಅದನ್ನ ಕಾರ್ಡಾಗಿ, ಟ್ರಂಪ್ ಕಾರ್ಡಾಗಿ ಯೂಸ್ ಮಾಡಬಾರ್ದು ಎಲ್ಲ ಕಡೆ.
ಇವ್ರು ಆ್ಯಕ್ಟ್ ಮಾಡಲಿಲ್ಲ ಅಂತ ಅಂದಿದ್ರೆ ಜನ ಬೆಳೆಸ್ತಾ ಇರಲಿಲ್ಲ, ಇವ್ರು ಆ್ಯಕ್ಟ್ ಮಾಡಿರೋದಕ್ಕೆ ಜನ ಬೆಳೆಸರು.
ಅವ್ರು ಏನೇ ಮಾಡಿದ್ರು, ಹಾಂ ಹೌದು, 100% ಅವರು ಇದು ಎರಡು ಕೈ ಸೇರೆ ಚಪಾಳೆ ಆಗಿರೋದು ಅದು. ಯಾರು ಯಾರನ್ನೂ ಬೆಳ್ಸೋಕ್ಕಾಗಲ್ಲ, ಅವ್ರು ನೀರು ಹಾಕ್ತಾರಷ್ಟೇ, ಅವ್ರು ಬೆಳೀತಾರೆ.
ಓಕೆ, ನಮ್ಮಲ್ಲ ಟ್ಯಾಲೆಂಟ್ ಇದ್ರೆ ಮಾತ್ರ ಬೆಳೆಯೋದಕ್ಕೆ ಸಾಧ್ಯ. ಅದು ಅವಾಗ ಮಾತ್ರ ಒಂದು ಕ್ರೇಜ್ ಆಗಿರಬಹುದು, ಅಥವಾ ಒಂದು ಅದೇನು ಹೇಳ್ತಾರಲ್ಲ, ಬೇಕು ಇವರು ಈ ಮೂವಿಗೆ ಬೇಕು.
100%, 100%. ಹೌದು, it is ಎರಡೂ ಕೈ ಸೇರಿ ಚಪಾಳೆ ಆಗಿರೋದು, ಹ್ಯಾಂಡ್ ಇನ್ ಹ್ಯಾಂಡ್ ಅದು.
ಓಕೆ, ಮ್ಯೂಸಿಕ್ ಇಷ್ಟನಾ, ಆ್ಯಕ್ಟಿಂಗ್ ಇಷ್ಟನಾ?
ಮ್ಯೂಸಿಕ್ ಉಸಿರಾಟ ಥರ, ಆ್ಯಕ್ಟಿಂಗ್ ಆಹಾರ ಥರ, ಎರಡೂ ಬೇಕು 100%.
ಅಂದರೆ ಎರಡೂ ಬೇಕು ನಿಮಗೆ. ಇದು ಉಸಿರಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಅದು ಫುಡ್ ಬೇಕೇ ಬೇಕು ಅನ್ನೋ ಥರ.
ಹೌದು ಹೌದು, music any time
okay, ಇದೆಲ್ಲದ್ರ ಮಧ್ಯೆ ಒಂದು ಬಿಗ್ ಬಾಸ್. ಬಿಗ್ ಬಾಸಲ್ಲಿ ಒಂದು ಆಪ್ಷನ್ ನಿಮಗೆ ಫಸ್ಟ್ ಸಿಕ್ಕಿದ್ದು OTT ಅಂತ. ಇಷ್ಟು ದಿನ ಟಿವಿಯಲ್ಲಿ ನೋಡ್ತಾ ಇದ್ದಂತಹ ಬಿಗ್ ಬಾಸ್ನ ಇನ್ನು ಮುಂದೆ OTTಯಲ್ಲಿ ನೋಡ್ರಪ್ಪ ಅಂತ ಹೇಳಿ ಕೊಟ್ಟರು. ಜನ ನೋಡ್ತಾರೋ ಇಲ್ವೋ ಅನ್ನುವಂತಹ ದೊಡ್ಡ ಕ್ವೆಶ್ಚನ್ ಮಾರ್ಕ್ ಜೊತೆ ಒಂದಷ್ಟು ಜನರನ್ನ ತಗೊಂಡೋಗಿ ಅಲ್ಲಿ ಹಾಕಿದ್ರು. ಜನ ನೋಡಿದ್ರು, ಹಿಟ್ ಕೊಟ್ಟರು. ಅಲ್ಲಿಂದ ಒಂದಷ್ಟು ಜನ ಇವರಪ್ಪ ಫೈನಲಿಸ್ಟ್ ಅಂತ ಹೇಳಿ ಕರ್ಕೊಬಂದು ಈ ಕಡೆ ಹಾಕಿದ್ರು. ಮೇನ್ ಸ್ಟ್ರೀಮಿಗೆ ಬಂದ್ರಿ, ರನ್ನರಪ್ ಕೂಡ ಆದ್ರಿ. ಹೆಂಗಿತ್ತು Bigg Boss?
one of the best experience in my life again ಅದು. ಎವ್ರಿ ಮೊಮೆಂಟ್ ಎಂಜಾಯ್ ಮಾಡಿದ್ದೀನಿ, ಎವ್ರಿ ಮೊಮೆಂಟ್ನ ಚೆರಿಷ್ ಮಾಡಿದ್ದೀನಿ. ಆ್ಯಂಡ್ ಅದು ನಾನು ಹೇಳದ್ನಲ್ಲ, ಸುದೀಪ್ ಅಣ್ಣ ಜೊತೆ ಮಾತಾಡೋಕ್ಕೆ ಚಾನ್ಸ್ ಸಿಕ್ಕಿದ್ದು, ಅವ್ರ ಜೊತೆ ಇಂಟ್ರ್ಯಾಕ್ಷನ್, ಅದು ಒಂದು ಬ್ಯೂಟಿಫುಲ್ ಆಸ್ಪೆಕ್ಟ್.
ಅದೇ ಖುಷಿ ದೊಡ್ಡದು.
ಆ್ಯಂಡ್ ಏನು ಅಂದ್ಕೊಂಡು ಹೋಗಿದ್ದೆ ಹಾಗೆ almost I could execute it. But ನಾನು ಅಷ್ಟು ಕಷ್ಟ ಅಂತ ಅಂದ್ಕೊಂಡಿರಲಿಲ್ಲ, ಅಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ನೀವು ಇಷ್ಟಪಡುವಂತಹ Bigg Boss Sudeep. Bigg Boss ಅಂದ್ರೇ ಸುದೀಪ್, ಯಾಕಂದ್ರೆ ನಮಗೆ ಬಿಗ್ ಬಾಸ್ ಬರೀ ಧ್ವನಿ ಆಗಿದೆ, ಬಟ್ ಬಿಗ್ ಬಾಸ್ ಅಂದ ತಕ್ಷಣ ತಲೆಗೆ ಬರೋದೇ ಸುದೀಪ್ ಅವ್ರು. ನಿಮ್ಮ ಕೈ ಹಿಡ್ಕೊಂಡು ವೆಯ್ಟ್ ಮಾಡ್ತಾರೆ ಯಾವ ಕೈ ಎತ್ತಬೇಕು ಅಂತ. ಸೊ ಆ ಮೂಮೆಂಟಲ್ಲಿ ಹೆಂಗೆ ಫೀಲ್ ಆಗ್ತಾ ಇತ್ತು? ನನ್ನ ಕೈ ಎತ್ಬಿಟ್ರೆ ಏನಾಗುತ್ತೆ ಮುಂದೆ, ಹೆಂಗಿರುತ್ತೆ?
ನನಗೇನೋ ಸಿಕ್ಸ್ ಸೆನ್ಸ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗಿತ್ತು that I am the second ಅಂತಾನೆ, ರೂಪೇಶ್ will win ಅಂತ.
okay ಓಕೆ,
ಆ್ಯಕ್ಚುಲಿ ಅಲ್ಲೇ ಹೇಳ್ತಾ ಇದ್ದೆ ನಾನು, ಚಾಲೆಂಜು ಕಟ್ಟಿದ್ದೆ, ನೀನೇ ಗೆಲ್ಲೋದು ನೋಡು, ನಂಗೆ ಒಂದು ಐಫೋನ್, ಹಾಂ ನೀನೇ ಗೆಲ್ಲೋದು.
ಅವ್ರ ಹತ್ರನೇ ಚಾಲೆಂಜ್. ಓಕೆ,
ಒಂದು ಫ್ಯೂ ಅವರ್ಸ್ ಬ್ಯಾಕ್, ಹಿಂದಿನ ದಿನಾನು ಫ್ಯೂ ಅವರ್ಸ್ ಬ್ಯಾಕ್ ನನ್ಗೆ ಯಾಕೋ
ನಾರ್ಮಲಾಗಿ ನೋಡಿರ್ತೀವಿ, ನಾನು ಗೆಲ್ತೀನಿ ಅಂತ ಚಾಲೆಂಜ್ ಕಟ್ಟೋರು, ನೀವೇ ಗೆಲ್ತೀಯ ಅಂತ ಚಾಲೆಂಜ್.
ಅಲ್ಲ, ನನ್ಗೆ ಯಾಕೋ ಅನ್ನಿಸ್ತಾ ಇತ್ತು ಇಂಟ್ಯೂಷನ್ that ಇಲ್ಲ he will win ಅಂತ. ಆ್ಯಂಡ್ I told him, ನೀನು ಐಫೋನ್ ಕೊಡಿಸ್ಬೇಕು ನನಗೆ ಅಕಸ್ಮಾತ್ ನೋಡು,
ನೀನ್ ಗೆದ್ರೆ ನನಗೆ ಐಫೋನ್ ಕೊಡಿಸ್ಬೇಕು.
ನೀನು ಗೆದ್ರೆ ನನಗೆ ಐಫೋನ್ ಕೊಡಿಸ್ಬೇಕು, ಬೆಟ್ ಕಟ್ತಾ ಇದ್ದೀನಿ ನಾನು, ನೀನೇ ಗೆಲ್ಲೋದು, ಫಸ್ಟ್ ನೀನೇ ಬರೋದು ಅಂತ.
ಓಕೆ, ಕೊಡ್ಸಿದ್ರಾ?
ಇಲ್ಲ, ಆಮೇಲೆ ಕೇಳಿದೆ ಪಾಪ ನಾನು, ಇಲ್ಲ it's okay ಅಂದೆ.
ಹಾಂ, ಓಕೆ. ಅಂದರೆ ಕೆಲವರಿಗೆ ಈಗ ಏನು ಗೊತ್ತಾ, ಬಿಗ್ ಬಾಸಿಗೆ ಹೋದ್ಮೇಲೆ ಬೇರೆ ಥರ ಫೇಮ್ ಸಿಗುತ್ತೆ. ಕೆಲವರು ಇಲ್ಲ ಇವ್ರ ಹತ್ರ ಏನೂ ಕೆಲಸ ಇಲ್ಲ ಅಂತ ಹೇಳಿ ಹೋದವರು ಇದ್ದಾರೆ ಬಿಗ್ ಬಾಸ್ಗೆ.
ಹೌದು,
ಇನ್ನು ಕೆಲವರು ಏನೋ ಕೆಲಸ ಮಾಡ್ತಿದ್ದವರು ಅದನ್ನು ಬಿಟ್ಬಿಟ್ಟು ಅಲ್ಲಿ ಹೋಗಿರ್ತಾರೆ, ಬಂದಾದ್ಮೇಲೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಬೇರೆ ಬೇರೆ ಥರನೇ ಸಿಕ್ಕಿದೆ. ಸೊ ಆ ಥರ ನೀವು ಯಾವುದು ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ?
ಒಂದು ನನ್ನ ಬಗ್ಗೆ ರಾಂಗ್ ಪರ್ಸೆಪ್ಷನ್ ಇತ್ತು ತುಂಬ.
ಅದು ಚೇಂಜ್ ಆಯಿತು.
ಹ್ಞೂ
ನಾನು ಏನು ಅಂತ ಬರೀ ನನ್ನ ಸುತ್ತಮುತ್ತ ಇದ್ದಿದ್ದು 100 ಜನಕ್ಕೆ ಗೊತ್ತಿತ್ತು ಅಷ್ಟೇ, ಅದು ಇವಾಗ ತುಂಬ ಜನಕ್ಕೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಸಪೋರ್ಟ್ ಚೆನ್ನಾಗಿ ಸಿಗ್ತಾ ಇದೆ ಇವಾಗ, ಜನ ಪ್ರೀತಿ ಚೆನ್ನಾಗಿ ಸಿಗ್ತಾ ಇದೆ. ಮರ್ಯಾದೆ ಪ್ರಶ್ನೆ ಈ ಒಂದು ತುಂಬ ಲಿಮಿಟೆಡ್ ಥಿಯೇಟರ್ಸ್ ಇದ್ದರು, ತುಂಬ ಲಿಮಿಟೆಡ್ ಸ್ಕ್ರೀನ್ಸ್ ಇದ್ರೂ ತುಂಬ ಜನ ನನ್ನನ್ನು ಬಿಗ್ ಬಾಸಲ್ಲಿ ಇಷ್ಟಪಟ್ಟವರು, ಏ ನಿನಗೋಸ್ಕರ ಸಿನಿಮಾಗೆ ಬಂದ್ವಿ ಅಂದಾಗ ಆ ಫೀಲಿಂಗ್ ಇದೆಯಲ್ಲ, ಆ ಖುಷಿ ಇದೆಯಲ್ಲ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಅಂದರೆ ಓಟ್ ಹಾಕಿನೇ ಎಲ್ಲ ಗೆಲ್ಸೋದು ಅನ್ನುವಾಗ ಜನ ಅಲ್ಲಿ ತನಕ ನನ್ನ ಉಳಿಸ್ಕೊಳ್ತಾರೆ, ಅಲ್ಲಿ ತನಕ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತ ನಿಮ್ಗೆ ಅವಾಗ?
ಹೌದು ಹೌದು ಹೌದು. ಹೋಗ್ತಾ ಹೋಗ್ತಾ ನಂಬಿಕೆ ಸ್ಟಾರ್ಟ್ ಆಯ್ತು. ಫಸ್ಟ್ ವೀಕ್ OTTಲಿ ಫಸ್ಟ್ ವೀಕ್ ಆದಮೇಲೆ ಹಬ್ಬ, ಒಂದು ಸ್ವಲ್ಪ ಸಾಲಗಳು ತೀರುತ್ತೆ. ಸೆಕೆಂಡ್ ವೀಕ್ ಆದಮೇಲೆ ಓಕೆ ಸೆಟ್ಲ್ ಆಗ್ಬೋದು, ಸಾಲಗಳೆಲ್ಲ ಮುಗಿಸಿ.
ಓಕೆ, ಅಷ್ಟೊಂದು ರೆಮ್ಯುನರೇಷನ್ ಇತ್ತ ನಿಮಗೆ?
ಥರ್ಡ್ ವೀಕಲ್ಲಿ ಎಲ್ಲ ನಂದು ಅಷ್ಟು ಕಮ್ಮಿ ಸಾಲ ಆಯಿತು ಮೇಡಮ್.
ನೀವು ಕಮ್ಮಿ ಸಾಲಕ್ಕೆ ನೀವು ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡ್ರ?
ಆಮೇಲೆ ಮೂರನೇದು ಓ ಟ್ರಿಪ್ ಹೋಗ್ಬೋದು.
ಅದೊಂದಿದೆ ನಿಮ್ಮ ಬಗ್ಗೆ, ಅದು ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ವಾ? ಕೆಲವರು ಒಂದು ರೀತಿ ಗಾಸಿಪ್ ಮಾಡೋರು ಅಂಥವ್ರು, ಏ ಇವ್ನು ಈ ಥರ ಇದ್ದಾನೆ ಅದಕ್ಕೆ ಬಿಟ್ಟಾಕ್ಬಿಟ್ಟಿದ್ದಾರೆ, ಇವನು ಈ ಥರ ಏನೋ ಮಾಡ್ತಾನೆ ಅದಕ್ಕೆ ಬಿಟ್ಟಾಕ್ಬಿಟ್ಟಿದ್ದಾರೆ. ಹೀರೋಯಿನ್ ಯಾರೋ ಒಬ್ರು ಆಚೆ ಹೋದ್ರು ಅಂದರೆ ಇವ್ರ ಡಿಮ್ಯಾಂಡ್ ಜಾಸ್ತಿ, ಇವರೇನೋ ರೆಮನ್ರೇಷನ್ ಜೊತೆಗೆ ಇಲ್ಲಿ ಹಂಗೆ ಬೇಕು ಹಿಂಗೆ ಬೇಕು, ಅವ್ರ ಅಪ್ಪ ಅಮ್ಮನ ಇಲ್ಲಿ ಕರ್ಕೊಬಂದು ಅವರಿಗೂ ಟ್ರೀಟ್ ಮಾಡಬೇಕು, ಈ ಥರದ್ದೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಮಾಡ್ತಾರೆ, ಹಾಗಾಗಿ ಇವ್ರನ್ನ ದೂರ ಇಟ್ಟಿದ್ದೀವಿ ಇಂಥದ್ದು ಜಾಸ್ತಿ. ಅದರಲ್ಲೂ ನಮ್ಮ ಇಂಡಸ್ಟ್ರಿಯಲ್ಲಂತೂ ತುಂಬ ಅಂದರೆ ತುಂಬ ಅತಿರೇಕದ ಲೆವೆಲ್ವರೆಗೂ ತೊಗೊಂಡೋಗ್ತಾರೆ. ಸೊ ಈ ಥರದ ವಿಚಾರಗಳು ನಿಮ್ಮ ಕಿವಿಗೆ ಯಾವಾಗಾರು ಬಿದ್ದಿದ್ದುಂಟಾ ಅಥವಾ?
100% ಬಿದ್ದಿದೆ. ಡ್ರಗ್ ಅಡಿಕ್ಟು, ಓವರ್ ಡೋಸ್ ಆಗಿ ಬಿದ್ದುಬಿಡ್ತಾನೆ, ತುಂಬ ಡ್ರಗ್ಸ್ ಜಾಸ್ತಿ, ನಶೆಲೇ ಇರ್ತಾನೆ, ಯಾವಾಗಲೂ ನಶೆಲಿ ತೇಲ್ತಾ ಇರ್ತಾನೆ.
ಹಾಂ, ಎಸ್, ಹಾಂ, ಅದೇ ನಾನು ಕೇಳಿದ್ದೆ ಹಾಗೆ. ಆ ಒಂದು ಹ್ಞೂ ಹ್ಞೂ ಹಾಂ, ನಾನು ಇದೆಲ್ಲ ಒಂಚೂರು ಅವಾಯ್ಡ್ ಮಾಡಿ ನಾನು ಒಂಚೂರು ಕ್ಲಾಸಿಯಾಗಿ ಕೇಳೋಣ ಅಂದ್ಕೊಂಡೆ, ಅದು ಒಟ್ಟು ಆಗಲಿಲ್ಲ.
ಅದೇ ಇದು ನನ್ಗೆ ಆಮೇಲೆ ಓ ಇದ್ರ ಜೊತೆ ಇದು ಇದೆಯಾ ಅಂತ ಭಯ ಆಗೋಯ್ತು.
ಹಾಂ,
ಸೊ ಇಲ್ಲ, ಅದು ನನಗೆ ಶೂಟಿಂಗಲ್ಲೇ ಡೈರೆಕ್ಟರ್ಸ್ ಹೇಳಿದ್ರು ಬಂದು, ರಾಕಿ ನಿನ್ನ ಬಗ್ಗೆ ಹಿಂಗೆ ಅಂದಿದ್ರು, ಇವಾಗ ನಿನ್ನ ಜೊತೆ ಇದ್ಮೇಲೆ ನನ್ಗೆ ಗೊತ್ತಾಗ್ತದೆ ನೀನು ಯಾವ ಥರ ಹುಡುಗ ಅಂತ.
ಹ್ಞೂ, ಹೌದು, ಹ್ಞೂ ಹ್ಞೂ,
ಅದೆಲ್ಲ ಬಿಗ್ ಬಾಸ್ ವಾಶ್ ಮಾಡ್ತು, ತುಂಬ ವಾಶ್ ಮಾಡ್ತು. ಆ್ಯಂಡ್ ಇನ್ನು ಕೆಲವರು ತುಂಬ ಬುದ್ಧಿವಂತರು ಏನು ಮಾಡ್ತಾರೆ, ಇಂಟರ್ವ್ಯೂ ಮಧ್ಯೆ ಈ ಥರ ಒಂದು ಕ್ವಶನ್ ಕೇಳಿ ತಮ್ಮನೇಲಿ ಹಾಕ್ಬಿಡ್ತಾರೆ.
ಅದು ಕಾಮನ್.
ಅದರಿಂದ ಏನಾಗುತ್ತೆ, ಜನಕ್ಕೆ ಓ ಇವನು ರಾಂಗ್ ವಿಷಯಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾನ, ರಾಂಗ್ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದಾನ.
ಹ್ಞೂ ಹ್ಞೂ ಹ್ಞೂ,
ಯಾಕಂದರೆ ಹೌದು, ನಾನು ಒಂದು ಟೈಮಲ್ಲಿ ಅದನ್ನು ಓಪನ್ ಆಗಿ ಮಾತಾಡಿದ್ದೆ ಸತ್ಯ. ಅದಾದಮೇಲೆ ಅದು ಮಾತಾಡೋದ್ರಿಂದ ಯಾರ್ಯಾರಿಗೆ ಏನೇನು ಅರ್ಥ ಆಗ್ಬೋದು, ಕೆಲವರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೋದು, ಅದು ಯಾವುದೋ ಒಂದು ಭಾಗ ಕೇಳಿ ಕೆಲವ್ರು ಮಿಸ್ಲೀಡ್ ಆಗ್ಬೋದು. ಅವೆಲ್ಲ ನನಗೂ ಅರ್ಥ ಆಯಿತು. It is not so easy to communicate truth, it can be manipulated by others ಅಂತ.
ಅದು ಅರ್ಧ ಕಟ್ಟಾಯಿತು ಅಂದರೆ ನೀವೇನು ಹೇಳೋದಕ್ಕೆ ಹೊರಟಿದ್ದೀರಿ ಅದರ ಅರ್ಥನೇ ಬೇರೆ ಆಗತ್ತೆ.
ಹೌದು ಹೌದು. ಆ್ಯಂಡ್ ಯಾರೋ ಮಿಸ್ಲೀಡ್ ಆದರು ಯುವಕರು, ಇವ್ನು ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಹಾಳಾಗ್ಬೋದು ಅಂತ ನಾನು ಅದನ್ನು ಸ್ಟಾಪ್ ಮಾಡಿಬಿಟ್ಟೆ.
ಹ್ಞೂ, ಹಾಂ, ಓಕೆ ಓಕೆ,
ಬಟ್ ಅದಾದ್ಮೇಲಿಂದ ನಾನು ಮಾತೇ ಆಡಿಲ್ಲ.
ಹ್ಞೂ
ಬಟ್ ಏನು ಮಾಡ್ತಾರೆ ಕೆಲವರು ಬುದ್ಧಿವಂತರು ಬಂದು ಇಂಟರ್ವ್ಯೂಲಿ ಮಧ್ಯೆ ಅದನ್ನು ಕೇಳ್ತಾರೆ. ನಾನು ಅದನ್ನು ಆನ್ಸರ್ ಮಾಡೋದನ್ನು ಇಡೀ ಇಂಟರ್ವ್ಯೂ ಬಿಟ್ಟು, ನಾನು ಆಧ್ಯಾತ್ಮ ಬಗ್ಗೆ, ಧ್ಯಾನದ ಬಗ್ಗೆ, ಲೈಫ್ ಬಗ್ಗೆ, ಕರಿಯರ್ ಬಗ್ಗೆ ಎಲ್ಲ ಮಾತಾಡಿರ್ತೀನಿ. ಇಡೀ ಇಂಟರ್ವ್ಯೂ ಬಿಟ್ಟು ಗಾಂಜಾ ಬಗ್ಗೆ ಏನಂದ ಕೇಳಿ.
ಯಾಕಂದ್ರೆ ಕ್ಯಾಚಿ ಆಗಬೇಕು, ಜನಕ್ಕೆ ರೀಚ್ ಆಗೋದು ಹೆಂಗಂದ್ರೆ, ಈಗ ಪ್ರೆಸೆಂಟ್ ನಾನೇ ನನ್ನನ್ನು ಎಕ್ಸಾಂಪಲ್ ಆಗಿ ತಗೊಂಡ್ರು ಪಾಸಿಟಿವ್ ಬಗ್ಗೆ ಫಸ್ಟು ನಾನು ಗಮನ ಕೊಡಲ್ಲ, ನೆಗೆಟಿವ್ ಹೌದಂತ ನಿಜಾನ ಇದು ಅಂತ ಹೇಳಿ ಆ ತಲೆನೇ ಜಾಸ್ತಿ ಓಡುತ್ತೆ.
ಎಷ್ಟು ಜನ
ನಮ್ಮ ಜನ ಇವಾಗ ಹಂಗೆ ಆಗಿದ್ದಾರೆ.
ಆ್ಯಂಡ್ ಯಾರು ಫುಲ್ ಓದಲ್ಲ. ಹೌದು, ಹಂಗಾಗಿದೆ.
ಹೌದು. ಹ್ಮ್
ಅದಕ್ಕೆ ಇವರು ಅದನ್ನ ಇವರ ಬೆನಿಫಿಟ್ಗೆ ಉಪಯೋಗಿಸ್ಕೋತಾ ಇದ್ದಾರೆ. ಸೊ ಆ ವಿಷಯ ಸರ್ಕಲಿಂದ ನಾನು ಆಚೆ ಇರಬೇಕು ಅಂತ ಇಷ್ಟಪಡ್ತೀನಿ.
ಹ್ಮ್ ಖಂಡಿತ.
ಸೊ ನಾನು ಏನು ಮಾಡ್ತೀನಿ, ಇವಾಗ I don't care. ಇವಾಗಂತೂ ಏನಾರು ಅಂದ್ಕೊಳ್ಳಿ ನನ್ನ ಬಗ್ಗೆ, I don't care.
Okay, final ಪ್ರಶ್ನೆ, ಮದುವೆ ಯಾವಾಗ?
ಮದುವೆ ಅನ್ನೋದು ನನಗೆ ಈ ಜನ ನೋಡೋ ಥರ ಪ್ಯಾಟರ್ನಲ್ಲಿ ನೋಡಲ್ಲ. ನನಗೆ ನಾನು ಒಂದು ನನಗೇನು ಕ್ಲಾರಿಟಿ ಬೇಕು, ನನಗೇನು ಖುಷಿ ಸಿಗತ್ತೆ ಅನ್ನೋದು ಫಿಕ್ಸ್ ಆದಾಗ, ಇವಾಗ ನನಗೆ ಒಂದೊಂದು ಸಲ ಸಿನಿಮಾ ಅಂತ ತುಂಬ ಹೋಗುತ್ತೆ, ಇನ್ನೊಂದು ಸಲ ಬೇರೆ ಸರ್ವಿಟ್ಯೂಡಲ್ಲಿ ಹೋಗೋಣ ಅಂತ ಅನ್ಸುತ್ತೆ, ಡಿಟ್ಯಾಚ್ ಆಗಿ ಬದುಕೋಣ ಅಂತ ಅನ್ಸುತ್ತೆ.
ಹ್ಮ್
ಈ ಸಿನಿಮಾ ಅಥವಾ ಇದು ಎಲ್ಲ ಇದನ್ನು ಡಿಟ್ಯಾಚ್ ಆಗಿ ಬದುಕೋಣ ಅಂತ ಅನ್ಸುತ್ತೆ.
ಹ್ಮ್
ಅದು ಆ ಮೂರು ಪಾತಲ್ಲಿ ಯಾವುದು ತುಂಬ ಸ್ಟ್ರಾಂಗ್ ಆಗಿ ನಂದಿದೆ ಅಂತ ನನಗೆ ಕ್ಲಾರಿಟಿ ನನ್ನ ಬಗ್ಗೆ ಸಿಕ್ಕಿದಾಗ ಆ ಪಾತಲ್ಲಿ ಇರೋರು ಯಾರು ಸಿಗ್ತಾರೋ ಅವ್ರ ಜೊತೆ ಬದುಕಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಅಂದರೆ ಲವ್ ಗಿವ್ ಎಲ್ಲ ಇಲ್ಲ, ಲವ್ ಮಾಡಬೇಕು ಅವಾಗ ಆಗತ್ತೆ.
ಅವಾಗ ಲವ್ ಆಗತ್ತೆ, ಅವಾಗ ಆಗತ್ತೆ. ಅಂದರೆ ಆ ಪಾತಲ್ಲಿ ಫಸ್ಟು ನನಗೆ ನನ್ನ ಬಗ್ಗೆ ಕ್ಲಾರಿಟಿ ಇಲ್ಲ, ನಾನು ಯಾರನ್ನೋ ಪಾಪ ಮಗನ ಮದುವೆ ಆದರೆ ಇವಾಗ ಒಂಥರ ಇರ್ತೀನಿ, ನಾಳೆ ಚೇಂಜ್ ಆದಾಗ ಆ ಫ್ರಿಕ್ಷನ್ ಆಗೇ ಆಗತ್ತೆ.
ಹಾಂ ಹೌದು. ಅಪ್ಪ ಅಮ್ಮ ಇನ್ನೂ ಸಜೆಸ್ಟ್ ಮಾಡಿಲ್ವಾ ಮದುವೆ ಆಗು, ಇಂಥದ್ದೊಂದು ಹುಡುಗಿ ನೋಡಿದ್ದೀನಿ ಏನೈತ ಅಂದರೆ ಅವ್ರ ಮಾತಿಗೆ ಬೆಲೆನೇ ಕೊಡಲ್ವಾ ನೀವು?
ಪಾಪ ಅವ್ರು ಹೇಳ್ತಾನೆ ಇದ್ದಾರೆ, ಅದೇ ನಾನು ಚಿಕ್ಕ ವಯಸ್ಸಿಂದ ಸ್ಟ್ಯಾಂಡರ್ಡ್ ಹೆಂಗೆ ಸೆಟ್ ಮಾಡಿದ್ದೀನಿ ನೋಡಿ. ಈ ಥರ ಸೊಸೈಟಿ ಎಲ್ಲ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಎಂಥ ಮಗ ಅಪ್ಪ ಅಮ್ಮಂಗೆ ಬೆಲೆ ಕೊಡಲ್ವಾ ಅದು ಇದು. ಇಲ್ಲ, ಬ್ಯಾಡ್ ಬಾಯ್ ನಾನು.
ಅವಾಗಿಂದನೂ ಇದನ್ನೇ ಸೆಟ್ ಮಾಡ್ಕೊಬಂದು ಇವಾಗಲೂ ಅದರಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀರಾ.
ಹೌದು, ಅನ್ನೋ ಸೀರಿಯಸ್ ನೋಟ್ ಅಮ್ಮ ಏನು ಹೇಳ್ತಾರೆ ಅಂದರೆ, ನೋಡಪ್ಪ ಹೌದು ನಮಗೆ ಬೇಜಾರಾಗತ್ತೆ ಕಣೋ, ನಮಗೆ ನಿನ್ನ ಮದುವೆ ಆಗಬೇಕು ಅಂತ ನಮಗೂ ಆಸೆ ಇರುತ್ತೆ, ಅವೆಲ್ಲ ಹೌದು, ಬಟ್ ನಿನಗೆ ಹೌದು, ಬಟ್ ನಿನಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನೀನು ಯಾವುದೇ ಕಾರಣಕ್ಕೂ ಆಗಬೇಡ.
ತಮ್ಮ ಒಬ್ರಿದ್ದಾರೆ.
ಆ ಹುಡುಗಿ ಲೈಫು ಮ್ಯಾಟ್ರ್ ಆಗುತ್ತೆ, it is a matter of that.
ಖಂಡಿತ, ಯಾಕಂದರೆ ಹೌದು, ಇಬ್ಬರು ಲೈಫ್ Matter ಆಗತ್ತೆ ಇಲ್ಲಿ.
ಹೌದು, ನೀನು ಹೆಂಗೋ ಶ್ರೀನಿವಾಸ್, ನೀನು ಹೆಂಗೋ ಬದುಕೊಂತೀನಿ ಅಂತ, but don't spoil that girl's life. ನಿನಗೆ ಕ್ಲಾರಿಟಿ ಇದ್ದು ನಿನಗೆ ಧೈರ್ಯ ಇದ್ದರೆ ಮಾತ್ರ ಆಗು, ನಿನಗಿರಬೇಕು ಧೈರ್ಯ, ಕಾನ್ಫಿಡೆನ್ಸ್ ನಿನಗಿರಬೇಕು, ಒಬ್ಳನ್ನ ಚೆನ್ನಾಗಿ ನೋಡ್ಕೊತೀನಿ ಅಂತ, ಅವಾಗ ಮಾತ್ರ ಆಗು. ಇಲ್ಲಾಂದರೆ don't, if you are confused ಯಾರ ಪ್ರೆಷರ್ಗೂ ಆಗಬೇಡ.
ಓಕೆ, ಮುಂಬರುವಂತಹ ಎಲ್ಲ ಚಿತ್ರಗಳಿಗೂ ಒಳ್ಳೆಯದಾಗಲಿ. ಯಾವೆಲ್ಲ ಸಿನಿಮಾಗಳನ್ನು ಒಪ್ಕೊಂಡಿದ್ದೀರಿ, ಈಗ ಆಲ್ರೆಡಿ ಅದು ನಡೀತಾ ಇದೆ, ಶೂಟಿಂಗ್ ನಡೀತಾ ಇರುವಂಥದ್ದಾಗಿರ್ಬೋದು, ಅಥವಾ ನೀವು ಒಂದಷ್ಟು ಕಥೆಗಳು ಬರೆದಿದ್ದೀನಿ ಅಂತ ಹೇಳಿದ್ರಿ, ಏನೋ ಡೈರೆಕ್ಷನ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿ, ಮ್ಯೂಸಿಕ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರಿ, ಅದನ್ನು ಬಿಟ್ಟು ಹೊರತಾಗಿ ಕೂಡ ಒಂದಷ್ಟು ಆಲೋಚನೆಗಳು ತಲೆಯಲ್ಲಿದೆ ಅಂತ, ಎಲ್ಲದಕ್ಕೂ ಒಳ್ಳೆಯದಾಗಲಿ.
Thank you, thank you so much.
ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ, ನಿಮ್ಮ ಲೈಫ್ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಕ್ಕೆ.
Thank you.
So ಇದಾಗಿತ್ತು ಇವತ್ತಿನ ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತೀವಿ, ಜೊತೆಗೆ ಹೊಸ ಹೊಸ ನಟ ನಟಿಯರ ಬಗ್ಗೆ ಕೂಡ ನಿಮಗೆ ಪರಿಚಯವನ್ನು ಮಾಡಿಕೊಡ್ತೀವಿ. ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.
BNTV, ಇದು ನಿಮ್ಮ ಧ್ವನಿ.